ಹಾಲು ಕುಡಿಯೋ ಮಗುಗೆ ಚಿನ್ನ ಕುಡಿಸಿದ್ರೆ ಅದು ಜೀರ್ಣಿಸ್ಕೊಳ್ಳುತ್ತಾ? ನೀವೇ ನಿಮ್ಮ ಒಂದು ಏನು ಬುದ್ಧಿ ಚೆನ್ನಾಗಾಗುತ್ತೆ, ಬುದ್ಧಿ ಬೆಳವಣಿಗೆ ಆಗುತ್ತೆ, ಮತ್ತು ಬೋನ್ಸು ಮತ್ತು ಮಸಲ್ಸ್ ಎಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ, ಹೆಚ್ಚಾಗಿ ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಇನ್ಫಾರ್ಮೇಟಿವ್ ವಿಡಿಯೋ ಏನಂದರೆ swarna bindu prashana, ಇವ ಇದ್ರ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಸೊ ತುಂಬಾ ಇಂಪಾರ್ಟೆಂಟು, ಎಲ್ಲ ಪೇರೆಂಟ್ಸ್ಗೂ ಎಲ್ಲ ತಾಯಂದಿರಿಗೂ ಕೂಡ ಇದನ್ನು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಹಾಗಿದ್ರೆ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಸೊ ಇವತ್ತಿನ ವಿಷಯಕ್ಕೆ ಬಂದರೆ, ಹೌದು, swarna prashana ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ swarna prashana ಬಗ್ಗೆ ನನಗೆ ತುಂಬಾ ಕೇಳ್ತಾ ಇರ್ತಾರೆ. ಸೊ ಹಾಕಿಸ್ಬೋದಾ, ಏನು, ಯಾವಾಗಿಂದ ಹಾಕಿಸ್ಬೇಕು, ಇದು ಯಾವ ರೀತಿ ವರ್ಕ್ ಮಾಡುತ್ತೆ ಮಕ್ಕಳ ಮೇಲೆ, ಹೆಂಗೆ ಏನು ಅಂತ ಎಲ್ಲ ಹಾಕಿಸ್ಬೇಕು, ಈ ರೀತಿಯ ಕ್ವಶನ್ಸು ತುಂಬಾ ಕಾಮನ್ ಆಗಿಬಿಟ್ಟಿದೆ. ಸೊ ಇವ ಈ ನಡುವೆ ಸೊ ಹಾಗಾಗಿ ಇವತ್ತು ನಾನು ಈ ಒಂದು swarna prashana ದ ಬಗ್ಗೆ ನನಗೆ ಗೊತ್ತಿರೋದನ್ನು ನಾನು ನನಗೆ ಗೊತ್ತಿರೋದ್ರ ಜೊತೆಗೆ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕ್ಕೊಂಡು ತಿಳ್ಕೊಂಡು ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಮೊದಲಿಗೆ swarna prashana ಅಂದರೆ ಏನಂತ ಹೇಳಿದರೆ ಚಿನ್ನದ ಭಸ್ಮ, ಅದನ್ನು ಜೇನುತುಪ್ಪದ ಜೊತೆ ಮಕ್ಕಳಿಗೆ ಕೊಡೋವಂಥದ್ದು. ಇಂಪಾರ್ಟೆಂಟಾಗಿ ಪುಷ್ಯ ನಕ್ಷತ್ರದ ದಿನ ಅದು ಕೊಡುವಂಥದ್ದು, ಮಂತ್ಲಿ ಮಂತ್ಲಿ ಹಾಕ್ಸುವಂಥದ್ದು ಅದನ್ನು. ಸೊ ಪುಷ್ಯ ನಕ್ಷತ್ರದ ದಿನನೇ ಹಾಕ್ತಾರೆ. ಸೊ ಇದನ್ನು ಶಿಶುಗಳಿಗೆ, ಮಕ್ಕಳಿಗೆ ಎಲ್ರಿಗೂ ಕೂಡ ಹಾಕ್ತಾರೆ. ಇದರಿಂದ ಏನು ಬುದ್ಧಿ ಚೆನ್ನಾಗಾಗುತ್ತೆ, ಬುದ್ಧಿ ಬೆಳವಣಿಗೆ ಆಗುತ್ತೆ, ಮತ್ತು ಬೋನ್ಸು ಮತ್ತು ಮಸಲ್ಸ್ ಎಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ, ಹೆಚ್ಚಾಗಿ ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ, ಶೀತ, ಕೆಮ್ಮು, ನೆಗಡಿ ಈ ಥರದ್ದೆಲ್ಲ ಹೆಚ್ಚಾಗಿ ಮಕ್ಕಳಿಗೆ ಬಾಧಿಸೋದಿಲ್ಲ, ಬರೋದಿಲ್ಲ. ಈ ರೀತಿಯ ಕಾರಣಕ್ಕಾಗಿ ಅದನ್ನು swarna prashanaವನ್ನು ಕೊಡಿಸುವಂಥದ್ದಾಗಿದೆ. ಸೊ ಇದನ್ನು ಮಕ್ಕಳಿಗೆ ಕೊಡಬೇಕಾ ಕೊಡಬಾರ್ದಾ ಅನ್ನೋದನ್ನ ನಾನು ಪೇರೆಂಟ್ಸ್ಗೆ ಬಿಡ್ತೀನಿ. ಯಾಕಂದರೆ ಅದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಿನೇ ಆನಂತರ ನೀವು ಮಕ್ಕಳಿಗೆ ಕೊಡಬೇಕು. ಒಂದಂತೂ ಹೇಳ್ತೀನಿ, ಒಂದು ವರ್ಷದ ಕೆಳಗಿನ ಮಕ್ಕಳಿಗಂತೂ ಕೊಡೋದಕ್ಕೆ ಹೋಗಲೇಬೇಡಿ. swarna prashana ಕೊಡ್ಬೋದು, ಶಿಶುಗಳಿಗೂ ಕೊಡ್ಬೋದು, ಆರು ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆಲ್ಲ ಕೊಡ್ಬೋದು ಅಂತ ಹೇಳ್ತಾರೆ. ಬಟ್ ನನ್ನ ಒಂದು ಎಕ್ಸ್ಪೀರಿಯನ್ಸ್, ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಅವಶ್ಯಕತೆ ಇಲ್ಲ. ಸಾಕಷ್ಟು ಗೂಗಲ್ನಲ್ಲಿ ಸಾಕಷ್ಟು ನೀವು ಅಂದರೆ ಟೈಪ್ ಮಾಡಿ ನೋಡಿದ್ರೆ ಸಾಕಷ್ಟು ಆರ್ಟಿಕಲ್ಗಳಲ್ಲಿ ಬಂದಿರೋ ಅಂಥದ್ದು, ಡಾಕ್ಟರ್ಸೇ ಹೇಳಿರೋ ಅಂಥದ್ದು, ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಅವಶ್ಯಕತೆ ಇಲ್ಲ. ಯಾಕಂದರೆ ತಾಯಿಯ ಎದೆ ಹಾಲೇ ಅಮೃತ, ಅದಕ್ಕಿಂತ ಇಮ್ಯುನಿಟಿ ಹೆಚ್ಚಿಸೋ ಅಂಥದ್ದು ಬೇರೆ ಯಾವುದೂ ಇಲ್ಲ. ಹಾಲು ಕುಡಿಯೋ ಮಗುಗೆ ಚಿನ್ನ ಕುಡಿಸಿದ್ರೆ ಅದು ಜೀರ್ಣಿಸ್ಕೊಳ್ಳುತ್ತಾ? ನೀವೇ ನಿಮ್ಮ ಒಂದು ಓನಾಗಿ ನೀವು ಥಿಂಕ್ ಮಾಡಿ, ನಿಜವಾಗ್ಲೂ ನಿಮ್ಮ ಒಂದು ಬುದ್ಧಿಶಕ್ತಿಯನ್ನು ಯೂಸ್ ಮಾಡಿಕೊಂಡೇ ಥಿಂಕ್ ಮಾಡಿ. ಯಾಕಂದರೆ ಹಾಲು ಕುಡಿಯೋ ಮಗುಗೆ ನಾವು ಚಿನ್ನವನ್ನು ಕುಡಿಸುತ್ತೆ, ಅದು ಜೀರ್ಣಿಸ್ಕೊಳ್ಳುತ್ತಾ, ಅದಕ್ಕೆ ಜೀರ್ಣ ಆಗುತ್ತಾ ಅನ್ನೋದನ್ನ ನೀವೇ ಸ್ವಲ್ಪ ಯೋಚನೆ ಮಾಡ್ಬೋದು. ಯಾಕಂದರೆ ಒಂದು ವರ್ಷದೊಳಗಿನ ಮಕ್ಕಳಿಗೆ ಕೊಡೋದಕ್ಕಿಂತ ಮುಂಚೆ ಯೋಚನೆ ಮಾಡೋದು ಒಳ್ಳೆಯದು. ಸೊ ಒಂದು ವರ್ಷದೊಳಗಿನ ಮಕ್ಕಳಿಗೆ, ಶಿಶುಗಳಿಗೆ ಅಗತ್ಯ ಇಲ್ಲ. ಸೊ ತಾಯಿಯ ಎದೆ ಹಾಲೇ ತುಂಬ ಇಮ್ಯುನಿಟಿ ಪವರ್ನ ಕೊಡುತ್ತೆ. ಸೊ ತಾಯಿಯ ಎದೆ ಹಾಲೇ ಮೇನು ಶಿಶುಗಳಿಗೆ, ಅದೇನೇ ಎಲ್ಲ ರೋಗ ನಿರೋಧಕ ಶಕ್ತಿಗಳನ್ನು ಹೆಚ್ಚುತ್ತೆ, ಇಮ್ಯುನಿಟಿನ ಹೆಚ್ಚುತ್ತೆ, ಮಸಲ್ಸ್ ಬಿಲ್ಡ್ ಮಾಡುತ್ತೆ. ಆರೋಗ್ಯವಾಗಿರೋ ಮಗುಗೆ ತಾಯಿಯ ಎದೆ ಹಾಲೇ ಅತ್ಯವಶ್ಯಕ. ಇಷ್ಟೇ ನಾನು ಹೇಳೋಕ್ಕಾಗೋದು. ಸೊ ನೀವೇ ಯೋಚನೆ ಮಾಡಿ ನೋಡ್ಬೋದು, ಇನ್ನೇನು ನನಗೆ ಹೇಳೋದಕ್ಕಾಗಲ್ಲ, ಯಾಕಂದರೆ ಅದು ನಿಮಗೆ ಬಿಟ್ಟಿದ್ದು. ಸೊ ಬೇರೆ ದೊಡ್ಡ ಮಕ್ಕಳಿಗೆ ನಾವು ಕೊಡಬೇಕಾ ಕೊಡಬಾರ್ದು ಅನ್ನೋದನ್ನ ನಿಜವಾಗ್ಲೂ ಡಿಸಿಷನ್ ನಾನು ಹೇಳೋದಿಲ್ಲ, ಕೊಡ್ಬೋದು ಕೊಡಬಾರ್ದು ಅನ್ನೋದ್ರ ಬಗ್ಗೆ. ಯಾಕಂದರೆ ಇನ್ನೂ ರಿಸರ್ಚ್ ನಡೀತಾ ಇದೆ, ಅದು ಇನ್ನೂ ರಿಸರ್ಚ್ ಮಾಡಬೇಕು. ಅಂದರೆ ಏನಿದೆ, ಯಾವ ಕ್ವಾಂಟಿಟಿಯಲ್ಲಿ ಕೊಡಬೇಕು, ಹೇಗೆ ಕೊಡಬೇಕು, ಅದು ಸರಿ ಇದೆಯಾ ಇಲ್ವಾ ಅನ್ನೋದು ನಾವು ಇನ್ನೂ ರಿಸರ್ಚ್ ಮಾಡಬೇಕಾಗತ್ತೆ. ಸೊ ತಂದೆ ತಾಯಂದಿರು ಕೂಡ ಬಿಟ್ಟಿರುತ್ತೆ ಅದು, ನೀವು ಕೊಡುವಂಥದ್ದು ಕೊಡದೇ ಇರೋವಂಥದ್ದು. ಅದು ಹಿಂದಿನ ಕಾಲದಲ್ಲಿ ಇಂದ ರೂಢಿ ಇರುವಂಥದ್ದು, ಅವಾಗಿಂದ ಕೊಡುವಂಥದ್ದು, ಅವಾಗಿನ ಒಂದು ವಾತಾವರಣಕ್ಕೆ ಅವಾಗಿನ ಒಂದು ಆಹಾರಕ್ಕೆ ಅಡಾಪ್ಟ್ ಆಗಿತ್ತು. ಬಟ್ ಇವಾಗಿನ ಒಂದು ಜನ್ರೇಷನ್ಗೆ, ಇವಾಗಿನ ಒಂದು ಫುಡ್ ಜನ್ರೇಷನ್ ಆಗಿರ್ಬೋದು, ಎಲ್ಲವೂ ಕೂಡ ಚೇಂಜ್ ಆಗಿದೆ. ಸೊ ಇವಾಗ ಅದನ್ನು ಮಕ್ಕಳಿಗೆ ಕರೆಕ್ಟಾಗಿ ಅಡಾಪ್ಟ್ ಆಗುತ್ತಾ, ಮಕ್ಕಳು ಜೀರ್ಣಿಸ್ಕೊಬೋದಾ ಅದನ್ನು, ಇದ್ರ ಬಗ್ಗೆ ರಿಸರ್ಚ್ ಇನ್ನೂ ನಡೀತಾ ಇದೆ. ಸೊ ನಾನು ಕೂಡ ನನಗೆ ತಿಳಿದಷ್ಟು ನಾನು ಇವಾಗ ಹೇಳಿದ್ದೀನಿ. ಸೊ ನಾನು ಕೂಡ ಇನ್ನಷ್ಟು ತಿಳ್ಕೊಂಡು ಅದ್ರ ಬಗ್ಗೆ ಮುಂದೆ ಏನಾದರೂ ನನಗೆ ಇನ್ನೂ ಮತ್ತಷ್ಟು ಅದ್ರ ಬಗ್ಗೆ ವಿಷಯ ಗೊತ್ತಾದರೆ, ಮಕ್ಕಳಿಗೆ ಹಾಕಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಾದರೆ ನಾನು ನಿಜವಾಗ್ಲೂ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಹಾಗೆಯೇ ಮೇಯ್ನಾಗಿ ಮಕ್ಕಳಿಗೆ ಕೆಮ್ಮು, ನೆಗಡಿ, ಶೀತ ಆಗ್ತಾ ಇರುತ್ತೆ. ಸೊ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವರ್ಣಪ್ರಾಶವನ್ನು ಪುಷ್ಯ ನಕ್ಷತ್ರದ ದಿನ ಹಾಕ್ಸುವಂಥದ್ದು. ಸೊ ಇಷ್ಟು ಮಾತ್ರ ಹೇಳಬಲ್ಲೆ. ಸೊ ಡಾಕ್ಟರ್ಸ್ನ ನೀವು ಆದಷ್ಟು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ, ಬೇರೆ ಕಡೆ ಗೊತ್ತಿರೋ ಕಡೆ ಎಲ್ಲ ವಿಚಾರಿಸ್ಕೊಂಡು ಆ ನಂತರ ಮಕ್ಕಳಿಗೆ ಹಾಕೋದು ಬೆಟರ್ ಅಂತ ನನ್ನ ಒಂದು ಅನಿಸಿಕೆ. ಸೊ ಈ ಒಂದು ಸ್ವರ್ಣಪ್ರಾಶದ ಬಗ್ಗೆ ನಿಮಗೆಷ್ಟು ಗೊತ್ತು ಅದನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು, ನಾನು ಕೂಡ ತಿಳ್ಕೊಂಡಂಗೆ ಆಗುತ್ತೆ. ಸೊ ಹಾಗೆಯೇ ಇನ್ನಷ್ಟು ಏನಾದರೂ ಮಾಹಿತಿ ಬೇಕಾದಲ್ಲಿ, ಹಾಗೆಯೇ ಏನಾದರೂ ಕನ್ಫ್ಯೂಷನ್ಸ್ ಇದ್ದಲ್ಲಿ ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ, I hope ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ, ಯೂಸ್ ಕೂಡ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಎಲ್ರಿಗೂ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಒಂದೇ ಒಂದು ಲೈಕ್ ಕೊಡಿ ವಿಡಿಯೋಗೆ, ಹಾಗೆಯೇ ನಿಮ್ಮ ಒಂದು ಸಪೋರ್ಟ್ ನನ್ನ ಚಾನಲ್ಗೆ ಇರಲಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.